ಸಾವಿತ್ರಿಬಾಯಿ ಮಾತೋಶ್ರೀ ಸಾವಿತ್ರಿಬಾಯಿ ಪುಲೆ ಬಡಾವಣೆಯಲ್ಲಿ ಕುಡಿಯುವ ನೀರಿನ ಸಮಸ್ಯೆ, ಲೈಟಿನ ಸಮಸ್ಯೆ, ರಸ್ತೆ ಸಮಸ್ಯೆ. ಹೋದ ಸಲ ಮಳೆಗಾಲದಲ್ಲೇ ನಾನು ನೋಡಿದ್ದೆ, ಅದು ಕಾರಣಾಂತರಗಳಿಂದ ತಪ್ಪಾಗಿ ಬೇರೆ ಕಡೆ ಹೋಗಿ ಒಂದು ಕೋಟಿ ಕೆಲಸ ಆಯಿತು. ಅಲ್ಲಿನೂ ಆಗಬೇಕಾಗಿತ್ತು, ಹಣದ ಕೊರತೆಯಿಂದ ಸ್ವಲ್ಪ ಲೇಟ್ ಆಗಿದೆ. ನಾವು ಹಣ ಇಟ್ಟಿದ್ದೀವಿ ಅವರಿಗೆ. ಈಗ ಎಲ್ಲರೂ ನಮ್ಮ ರಸ್ತೆ ಆಗ್ಬೇಕಂತ ಹೇಳಿ ಅಲ್ಲಿ ಅವಶ್ಯವಾಗಿ ಬೇಕಾಗಿರ್ತಕ್ಕಂಥದ್ದು. ರಸ್ತೆಗಳೇ ಇಲ್ಲ, ಕೆಸರಲ್ಲಿ ಹೋಗಿ ಚಪ್ಪಲಿ ಕೈಲಿಟ್ಕೊಂಡು ಹೋಗ್ತಕ್ಕಂಥದ್ದು ನಾನು ನೋಡಿದ್ದೀನಿ. ಅದು ಮಾಡಿಸಬೇಕಾಯಿತು. ಕೆಲವು ಕಾರಣಾಂತರಗಳಿಂದ ನನ್ನಿಂದ ಸ್ವಲ್ಪ ತಡ ಆಗಿದೆ. ಈಗ ಒಂದು ತಿಂಗಳ ಒಳಗಡೆ ಏನಪ್ಪ ಅಂದರೆ ಇಮಿಡಿಯೇಟ್ ಟೆಂಡರ್ ಕರೆದು ಆ ಕೆಲಸ ಪ್ರಾರಂಭ ಮಾಡ್ತಕ್ಕಂಥ ರೀತಿಯಲ್ಲಿ ಸಿ ಸಿ ರಸ್ತೆ ಮತ್ತು ಒಳಚರಂಡಿ ರಸ್ತೆ ಮಾಡ್ಬೇಕಂತ ಹೇಳಿ ಅಧಿಕಾರಿಗಳಿಗೆ ನಾನು ಪತ್ರ ಕೂಡ ಕೊಟ್ಟಿದ್ದೇನೆ. ಇಲ್ಲಿಂದ ಈಗ ನಾನು ದಸರಾ ಕ್ರೀಡಾಕೂಟಕ್ಕೆ ಹೋಗಿ ಕೆ ಕೆ ಆರ್ ಡಿ ಬಿಲಿ ಹೋಗಿ ಅದನ್ನು ಅಪ್ರೂವಲ್ ಮಾಡಿಸಿ ಇವ್ರಿಗೆ ಕಳಿಸ್ಕೊಡ್ತೀನಿ. ಬೇಗ ಬೇಗನೆ ಶಾರ್ಟ್ ಟೈಮ್ ಟೆಂಡರ್ ಕರೆದು ಅದನ್ನು ಕೆಲಸ ಪ್ರಾರಂಭ ಆಗ್ತಕ್ಕಂಥದ್ದು ಮಾಡ್ಬೇಕಂತ ಹೇಳಿ. ಮತ್ತು ಇವತ್ತಿನಿಂದ ಪಿ ಡಿ ಒ ಮತ್ತು ಇ ಒ ಬಂದಿದ್ದಾರೆ, ಅವರು ಕೂಡ ಮೋಟ್ರೇಬಲ್ ಆಗಿ ಹೋಗಲಿಕ್ಕೆ ಜನರಿಗೆ ಅನುಕೂಲ ಆಗ್ತಕ್ಕಂಥ ರೀತಿಯಲ್ಲಿ ಜೆ ಸಿ ಬಿ ಹಚ್ಚಿ ಮುರುಮ್ ಹಾಕಿ ಏನೇನು ಕೆಲಸ ಮಾಡ್ಲಿಕ್ಕೆ ಅದನ್ನು ಮಾಡ್ಬೇಕಂತ ಕೂಡ ಆದೇಶ ಕೊಟ್ಟಿದ್ದೇನೆ. ನಮ್ಮ ಜನ ನನ್ನನ್ನು ಮತ ಹಾಕಿ ಬೆಳೆಸಿ ಶಾಸಕರನ್ನಾಗಿ ಮಾಡಿದರೆ ಅವರು ತೊಂದರೆ ಕೊಟ್ಟಿದ್ದೇನೆ. ನನಗೆ ಕ್ಷಮೆ ಕೇಳಿ ಕೋರಿದ್ದೇನೆ ಅವರಿಗೆ, ನನ್ನಿಂದ ತಡ ಆಗಿದೆ, ದಯಮಾಡಿ ಕೆಲಸ ಹಂಡ್ರೆಡ್ ಪರ್ಸೆಂಟ್ ಏನಪ್ಪ ಮಾಡಿಸ್ಕೊಡ್ತೀನಿ ಅಂತಕ್ಕಂಥ ಮಾತನ್ನು ಹೇಳಿ ನನ್ನ ಮಾತಿಗೆ ಬೆಲೆ ಕೊಟ್ಟು ಅವರು ಕೂಡ ಈ ಸತ್ಯಾಗ್ರಹ ವಾಪಸ್ ತೆಗೆದುಕೊಂಡು ಅಧಿಕಾರಿಗಳು ದಯಮಾಡಿ ನಾನು ಒಂದು ತಿಂಗಳೊಳಗೆ ಕರೆದು ನಮ್ಮದು ಅವ್ರದ್ದು ಮಾನ ಮರ್ಯಾದೆ ಉಳಿಯಂಗೆ ಮಾಡಿರಿ ಅಂತ ನಾನು ಒತ್ತಾಯ ಮಾಡಿ ಮಾಡಲೇಬೇಕಂತ ಹೇಳ್ತಾ ಇದ್ದೀನಿ.
ಕ್ಷೇತ್ರದಲ್ಲಿ ಬರುವ ಮಾದರಸನ ಹಳ್ಳಿಯಲ್ಲಿ ಒಂದು ಸರ್ವೆ ನಂಬರ್ ಇಪ್ಪತ್ತೈದು ಬಾರ್ ಒಂದರಲ್ಲಿ ಸಾವಿತ್ರಿಬಾಯಿ ಪುಲೆ ಕಾಲನಿ ಏನಿದೆ, ಆ ನಗರದಲ್ಲಿ ಸುಮಾರು ಆರೇಳು ವರ್ಷಗಳಿಂದ ಬಿಜೆಪಿ ಗೌರ್ಮೆಂಟ್ ಇದ್ದಾಗನೂ ಕೂಡ ನಾವು ಶಾಸಕರಿಗೆ ಒಂದು ಲೆಟರ್ ಕೊಟ್ಟಾಗ ಆಮೇಲೆ ಏನಪ್ಪಾ ಅಂದ್ರೆ ದತ್ತಾತ್ರೇಯ ಪಾಟೀಲ್ ಅವರು ಒಂದು ರೋಡ್ ಮಾಡಿದ್ದಾರೆ. ಆಮೇಲೆ ಇದು ಕಾಂಗ್ರೆಸ್ ಗೌರ್ಮೆಂಟ್ ಬಂದ ಬಳಿಕ ಎರಡು ಎರಡೂವರೆ ವರ್ಷ ಆಯ್ತು, ನಾವು ಲೆಟರ್ ಕೊಟ್ಟಿದ್ದೀವಿ. ಕೊಟ್ಟ ಬಳಿಕ ಅವ್ರು ಏನಂತಂದ್ರು, ಇದು ಭೀಮಳ್ಳಿ ಪಂಚಾಯತಿಲಿಂದ ತೆಗೆದು ಸಿರ್ಸಿ ಪಂಚಾಯತಿಗೆ ಸೇರಿಸ್ತೀವಿ, ಆಮೇಲೆ ಗ್ರಾಮ ಪಂಚಾಯತಿಗೆ ಯಾರು ಮಾಡ್ತೀವಿ ಅಂತ ಹೇಳಕ್ಕಂತ ಶಾಸಕರು ಹೇಳಿದ್ರು. ಆಮೇಲೆ ಸುಮಾರು ಸಾರಿ ಲೆಟರ್ಗಳು ಕೊಟ್ಟಿದ್ರು ಕೂಡ ರೋಡ್ ಮಾಡ್ತೀವಿ ಅಂತ ಆಶ್ವಾಸನೆ ಕೊಟ್ಕೊತ ಬಂದಿದ್ದಾರೆ ವಿನಃ ಮಲತಾಯಿ ಧೋರಣೆ ಮಾಡಿದ್ದಾರೆ ಇವರು. ಇನ್ನೊಂದ್ ಏನಾಗಿದೆ, ಒಂದ್ ಕಣ್ಣಿಗೆ ಬೆಣ್ಣ ಒಂದ್ ಕಣ್ಣಿಗೆ ಸುಣ್ಣ ಸುಣ್ಣ ಹಚ್ಚಿದ್ದಾರೆ. ಯಾಕಂತಂದ್ರೆ ಅದೇ ಸರ್ವೆ ನಂಬರ್ನಲ್ಲಿ ಕ್ಯೂ ಪಿ ಲೇಔಟ್ ಅಂತಕ್ಕಂಥ ಒಂದು ಪ್ರೈವೇಟ್ ಲೇಔಟ್ ಅದು. ಆ ಪ್ರೈವೇಟ್ ಲೇಔಟ್ಗೆ ಸುಮಾರು ಲೇಔಟ್ ಆಗಿ ಒಂದು ಐದು ವರ್ಷನೂ ಆಗಿಲ್ಲ ಕೂಡ ಅಲ್ಲಿ ಏನಪ್ಪಾ ಅಂದ್ರೆ ಅಪೆಂಡಿಕ್ಸ್ ದಾಗ ಇಟ್ಟು ಒಂದ್ ಕೋಟಿ ರೂಪಾಯಿ ಇಟ್ಟು ರೀಸೆಂಟ್ಲಿ ವರ್ಕ್ ಮಾಡಿದ್ದಾರೆ. ರೋಡ್ ಚೆನ್ನಾಗಿದ್ರು ಕೂಡ ಇದೇ ಶಾಸಕರು ಬಂದು ಓಪನಿಂಗ್ ಮಾಡಿ ಅದು ಹಳೆ ರೋಡನ್ನ ಕೆತ್ತಾಕಿ ಹೊಸ ರೋಡ್ ಮಾಡಿದ್ದಾರೆ. ಅಲ್ಲಿ ಮಾಡೋ ಅವಶ್ಯಕತೆ ಇರಲಿಲ್ಲ, ಯಾಕಂದ್ರೆ ಓನರ್ಗಳು ಮಾಡ್ಬೇಕು. ಕ್ಷೇತ್ರದ ಶಾಸಕರ ಈ ರೀತಿ ಅನ್ಯಾಯ ಮಾಡಿದ್ರೆ ಮತ್ತೆ ಬಡ ಜನರು ಎಲ್ಲಿಗೆ ಹೋಗ್ಬೇಕು? ದೀನ ದಲಿತರ ಓಣಿಗಳಿಗೆ ಇನ್ನ ತಕನು ದಕ್ಷಿಣ ಮತಕ್ಷೇತ್ರದಲ್ಲಿ ಯಾವ್ದನ್ನು ಕೂಡ ವರ್ಕ್ ಮಾಡೇ ಇಲ್ಲ ಇವರು. ನಾವು ಬರೇ ಪೇಪರ್ಗೆ ಮತ್ತೆ ಮೀಡಿಯಾದವರಿಗೆ ಏನ್ ಹೇಳ್ತಾರೆ ಅಷ್ಟೇ, ನಾ ವರ್ಕ್ ಮಾಡ್ತೀನಿ, ಇಪ್ಪತ್ನಾಲ್ಕು ತಾಸು ವರ್ಕ್ ಮಾಡ್ತೀನಿ, ನಾ ಅಲ್ಲಿ ಹೋಗ್ತೀನಿ ಇಲ್ಲಿ ಹೋಗ್ತೀನಿ ಅಂತಂದ್ರ ಅಲ್ಲ, ಮನೆ ಮನೆಗೆ ಹೋಗ್ತೀನಿ ಅಂತಂದವರು ಎಲೆಕ್ಷನ್ ಅಲ್ಲಿ ಏನ್ ಆಶ್ವಾಸನೆ ಕೊಟ್ಟಿದೆ ಆ ಆಶ್ವಾಸನೆ ಇಟ್ಕೊಂಡಿಲ್ಲ ಶಾಸಕರು.
ಇವ್ರೇನಪ್ಪಾ ಅಂದ್ರೆ ಬರೀ ತೋರಿಕೆಗೆ ಆಗದಾರೆ. ನಮಗೇನಪ್ಪಾ ಅಂತಂದ್ರೆ ಇವತ್ತಿನ ದಿನದಲ್ಲಿ ಬಹಳಷ್ಟು ಜನ ವಯಸ್ಸಾದ ವಯಸ್ಸಾದವರು ಇದ್ದಾರೆ, ಅಲ್ಲಿ ಬಿಲ್ಲಿ ಬಿದ್ದಿ ಕೈಕಾಲು ಮುರ್ಕೊಂಡಿದ್ದಾರೆ. ಮಕ್ಕಳು ಏನಪ್ಪಾ ಅಂದ್ರೆ ಸ್ಕೂಲಿಗೆ ಹೋಗ್ಬೇಕಾದ್ರೆ ಬಹಳಷ್ಟು ಜನ ಬಿದ್ದಿ ಅವ್ರ ಯೂನಿಫಾರ್ಮ್ ಹಾಳಾಗಿ ಆ ಸ್ಕೂಲ್ ಏನಪ್ಪಾ ಅಂದ್ರೆ ಆ ದಿನ ಬಿಟ್ಟು ಮನೆಗೆ ಬಂದು ಕೂತಿದ್ದಾರೆ. ಯಾಕಪ್ಪ ಅಂದ್ರೆ ಈ ಶಾಸಕರು ಏನಿದ್ದಾರೆ ಬರೀ ತೋರಿಕೆಗಾಗಿದ್ದಾರೆ. But S C S T ಮತ್ತು ಬ್ಯಾಕ್ವರ್ಡ್ ಓಣಿಗಳಿಗೆ ಎಲ್ಲಿ ವಿಸಿಟ್ ಕೊಟ್ಟಿಲ್ಲ ಇವರು. ಬಟ್ ಫಂಕ್ಷನ್ ಇದಲ್ಲಿ ಬರ್ತಾರೆ ಅಷ್ಟೇ. ಅದೇನಪ್ಪಾ ಅಂದ್ರೆ ಮೀಡಿಯಾದವರಿಗೆ ನಾ ಹೌದು ಅನ್ಸ್ಕೋಕ್ ಬರ್ತಾರೆ ವಿನ ಯಾರು ದೀನ ದಲಿತರು ಬ್ಯಾಕ್ವರ್ಡ್ ಕಮ್ಯುನಿಟಿದವ್ರಿಗೆ ಏನಪ್ಪಾ ಅಂದ್ರೆ ಒಳ್ಳೇದಲ್ಲಿ ಕೆಲಸ ಮಾಡ್ಲಿ ಅಂತ ನಾವು ಉದ್ದೇಶಕ್ಕಾಗಿ ಇವ್ರು ಯಾವಾಗ್ಲೂ ಬರಲ್ಲ. ನಮ್ದು ಏನಿದೆ, ಇವ್ರು ನಾವು ಮಳೆ ಬರಲಿ ಚಳಿ ಬರಲಿ ನಾವ್ ಇಲ್ಲಿ ಹರ್ಕೊಂಡು ಹೋದ್ರೂ ಪರವಾಗಿಲ್ಲ, ನಮಗೇನಪ್ಪಾ ಅಂದ್ರೆ ಇವತ್ತು ರೋಡ್ ಸ್ಟಾರ್ಟ್ ಆಗ್ಬೇಕು, ನಾವು ಎದ್ದು ಹೋಗ್ಬೇಕಂತೇಳಿ ನಮ್ದು ಒಂದು ಆಗ್ರಹ ಇದೆ ಸರ್.
ಬಂಧುಗಳೇ ಹಾಗೂ ಮಿತ್ರರೇ, ಇಲ್ಲಿ ನಾವೆಲ್ಲರೂ ಏಕೆ ಬಂದಿವಿ ಅಂದ್ರೆ ನಮಗೆ ಏನು ಅನುಕೂಲ ಇಲ್ಲ ಇಲ್ಲಿ. ಆ ಇಲ್ಲಿ allama prabhu patil ಅವರ ಶ್ರೀ allama prabhu patil ಅವ್ರ ಮನೆಗೆ ಎದ್ರ ಸಲುವಾಗಿ ಬಂದೀವಿ ಅಂದ್ರೆ ಎಲ್ಲರೂ ಹೆಣ್ಣು ಮಕ್ಕಳು ಗಂಡು ಮಕ್ಕಳು ಕೂಡಿ ಬಂದಿದ್ದೇವೆ. ನಮಗ ಏರಿಯಾದಲ್ಲಿ ಯಾವ್ದು ಅನುಕೂಲ ಇಲ್ಲ. ಆ ರೋಡ್ ಇಲ್ಲ, ನಾಲಿ ಇಲ್ಲ, ಡ್ರೈನೇಜ್ ಇಲ್ಲ, ನೀರಿನ ಅನುಕೂಲ ಇಲ್ಲ. ಆದ ಕಾರಣ ನಾವು ಇಲ್ಲಿ ಅವ್ರ ಮನೆಗೆ ಬಂದಿದ್ದೇವೆ. ಅವ್ರ ನಾನು ಹೇಳಿರಿ, ಅವರು ದಯಮಾಡಿ ನಮಗೆ ಅನುಕೂಲ ಮಾಡಿಕೊಡ್ಬೇಕಂತೂ ನಾವು ವಿನಂತಿಸಿಕೊಳ್ಳುತ್ತೇವೆ ಅವರಲ್ಲಿ.